ಪ್ರಯತ್ನ ಆಗಿತ್ತು. ಎಲ್ಲ ರೀತಿಯ ಜನರಿಗೆ ನಾವು ಹೋಗಿ ತಲುಪಿ ಜಿಲ್ಲಾ ಪಂಚಾಯತ್ ವೈಸು, ಮತಕ್ಷೇತ್ರ ವೈಸು ಎಲ್ಲ ರೀತಿಯಿಂದ ನಾವು ಅದನ್ನು ಆ ಒಂದು ಪ್ರಯತ್ನ ಇದಾಗಿಯೂ ಕೂಡ ಇವತ್ತು ಮತದಾರರು ನಮಗೆ ಆಶೀರ್ವಾದ ಮಾಡಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತೊಂದು ದಿವಸ ನಾವು ಇದನ್ನ ಸೋಲನ್ನು ಒಪ್ಕೊಳ್ಬೇಕಾಗ್ತದೆ. ನಮಗೆ ಏನು ಮತ ಚಲಾಯಿಸಿದ್ದಾರೆ raju alagauru ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅದರ ಜೊತೆಗೆ ಈ ಸೋಲಿನ ಪರಾಮರ್ಶೆಯನ್ನು ಇವತ್ತು ನಾವು ಎಲ್ಲಿ ಒಂದೇ ನಮ್ಮ ಮತಕ್ಷೇತ್ರ ಅಲ್ಲ, ಲೋಕಸಭಾ ಮತಕ್ಷೇತ್ರ, ಉಳಿದ ಎಲ್ಲವೂ ಕೂಡ ಮತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವೆಲ್ಲವೂ ಕೂಡ ನಾವು ಚರ್ಚೆಯನ್ನು ಮಾಡ್ತೀವಿ. ನಾವು ಧೈರ್ಯದಿಂದ ಮುನ್ನತ್ತೀವಿ. raju alagauru ಅವ್ರಿಗೂ ಕೂಡ ಸಂಪೂರ್ಣವಾದಂಥ ಒಂದು ನಾನು ಧೈರ್ಯವನ್ನು ತುಂಬಿದ್ದೇನೆ. ಅವರು ಕೂಡ ಧೈರ್ಯವನ್ನು ಕಳ್ಕೊಂಡಿಲ್ಲ. ಈಗ ಬರ್ತಾರೆ, ಈಗ ಸಾಯಂಕಾಲ ಬರ್ತಾರೆ ಅಂತ ಹೇಳಿದ್ದಾರೆ. ನಾನೇ ಮನೇಲಿ ಒಂದು ಗಂಟೆ ರೆಸ್ಟ್ ತಗೊಳ್ರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಎಲ್ಲರಿಗೂ ಅಭಿನಂದಿಸ್ತಾರೆ ಮತ್ತು ಮುಂದೆ ನಾವು ಸಂಘಟಿತವಾಗಿ ನಡೀತೀವಿ.
ಸರ್, ಕೇಂದ್ರದಲ್ಲಿ ಚಿತ್ರಣ ಬೇರೆ ಇದೆ ಸರ್, ಚಾರ್ ಪಾರ್.
ನಾನು ಅದೇ ಹೇಳಿದ್ದೆಲ್ಲ, ಕೇಂದ್ರದಲ್ಲಿ ನಾನು ಅದೇ ಹೇಳಿದ್ದೇನೆ, ಯಾವತ್ತೂ ಕೂಡ ಬಿಜೆಪಿ ತನ್ನ ಸ್ವಂತ ಬಲದಿಂದ ತಾವು ತೆಗೆದು ನೋಡಿ. ನಾನು ಹೇಳ್ತಾ ಇದ್ದೆ, ಬಿಜೆಪಿ ಬಿಜೆಪಿ ಎರಡುನೂರ ನಲವತ್ತು ದಾಟೋದಿಲ್ಲ ಅಂತ. ನಿಮ್ಮ ಎಕ್ಸಿಟ್ ಪೋಲ್ ಬಂದಾಗ ಬೆಂಗಳೂರಿನಲ್ಲಿ ನಾನು ಹತ್ತು ಬಾರಿ ಎಲ್ಲರಿಗೂ ಹೇಳಿದ್ದೇನೆ, ಬಿಜೆಪಿ ಹೋದ ಸಲ ಚುನಾವಣೆಯಲ್ಲಿ ಪುಲ್ವಾಮಾ ಬಾಲಾಕೋಟದಿಂದ ರಾಷ್ಟ್ರೀಯ ಒಂದು ಯುದ್ಧ ಥರ ವಾತಾವರಣ ಇತ್ತು, ಹೀಗಾಗಿ ಬಿಜೆಪಿ ಬೆಂಬಲಿಸಿದ್ರು. ಆವಾಗ ಮುನ್ನೂರು ಸೀಟ್ ಪಡ್ಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಮೋದಿ ಅಲ್ಲೇ ಇರಲಿಲ್ಲ. ಹೀಗಾಗಿ ಅವರು ಹೋದ ಸಲಕ್ಕಿಂತ ಇವತ್ತು ಕನಿಷ್ಠ ಪಕ್ಷ ನಾನು ಹೇಳಿದೆ ಇಪ್ಪತ್ತು ಸೀಟನ್ನು ಉತ್ತರ ಪ್ರದೇಶದಲ್ಲಿ ಅದಕ್ಕಿಂತ ಜಾಸ್ತಿನೇ ಕಳ್ಕೊಂಡಿದ್ದಾರೆ. ಮಹಾರಾಷ್ಟ್ರ, ರಾಜಸ್ಥಾನ, ನಾನು ಏನೇನು ಹೇಳಿದ್ದೀನಿ, ನಮ್ಮ ಜಿಲ್ಲೆಯವ್ರನ್ನು ಹೊರತುಪಡಿಸಿ ರಾಜ್ಯದಲ್ಲಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಪಡ್ಕೋತೀವಿ ಅಂತೇಳಿ ಇದು ಮಾಡಿದ್ವಿ. ಇಲ್ಲಿ ನಮಗೆ ಒಂದು ಐದು ಸೀಟ್ಗಳ ಒಂದು ಅಂತರ ಆಗಿದೆ. ಉಳಿದಿದ್ದನ್ನ ಎಲ್ಲವೂ ಕೂಡ ಒಂದು ಸಹ ಸತ್ಯ ಆಗಿದೆ. ಇವತ್ತು ಮೋದಿ ಅಲೆ ಎಲ್ಲ ಎಕ್ಸಿಟ್ ಪೋಲ್ಸು ಮುನ್ನೂರು ಸೀಟು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಎಪ್ಪತ್ತು ಸ್ವಂತ ಬಲದಿಂದ ಒಂದು ದಿವಸ ಬಿ ಜೆ ಪಿ ಅಧಿಕಾರಕ್ಕೆ ಒಂದು ದಿವಸ ಬಂದಿಲ್ಲ. ಕಾದ್ ನೋಡೋಣ ಏನೇನಾಗ್ತದೆ ಬೆಳವಣಿಗೆಗಳು. ಅದರ ಮೇಲೆ ಮುಂದಿನ
ಅಂದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಗುತ್ತೆ ಅಂತ ಕೂಡ ಪ್ರಯತ್ನ ಮಾಡ್ತಾರೆ.
ನಾನು ಅದನ್ನೆಲ್ಲ ಕೂಡ ನಾವು ಹೇಳೋದಲ್ಲ.
ಆ ಪ್ರಯತ್ನ ಮಾಡಿದೆ.
ಆ ಪ್ರಯತ್ನ ಇವತ್ತು ದಿವಸದೆಲ್ಲವೂ ಕೂಡ ಕೇಂದ್ರ ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಬಿಟ್ಟಿರುವಂಥದ್ದು. ಇನ್ನುಳಿದ ಎಲ್ಲ ಏನು ಅಂಗಪಕ್ಷಗಳಿದ್ದಾವೆ, ಶರದ್ ಪವಾರ್ ಇದ್ದಾರೆ, ಇನ್ನೂ ಅನೇಕ ಹಿರಿಯರಿದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ, ಚಂದ್ರಬಾಬು ನಾಯ್ಡು ಇದ್ದಾರೆ, ಉದ್ಧವ್ ಠಾಕ್ರೆ ಇದ್ದಾರೆ, ಈಗ ಅನೇಕರೆಲ್ಲರೂ ಕೂಡ ಇದ್ದಾರೆ. ಗಠಬಂಧನದ india ದ ಎಲ್ಲ ಪಾರ್ಟ್ನರ್ಸ್ ಎಲ್ಲ ಕೂಡಿ ಆ ಒಂದು ವಿಚಾರಗಳನ್ನು ಅವ್ರು ಮಾಡ್ತಾರೆ. ನಾನು ಅದಕ್ಕೆ ಮಾತನಾಡೋ ಸರಿಯಾಗೋದಿಲ್ಲ. ಆ ಒಂದು ಪ್ರಯತ್ನ ಅವ್ರು ಮಾಡ್ತಾರೆ.
ಚಂದ್ರಬಾಬು
ಸರ್, ರಾಜ್ಯದಲ್ಲಿ ಏನು ಬದಲಾವಣೆ ಆಯ್ತು?
ಹಾಂ,
ರಾಜ್ಯದಲ್ಲಿ
ರಾಜ್ಯದಲ್ಲಿ ನಾವು ಅದೇ ಹೇಳ್ತೀನಲ್ಲ, ನಾವು ನಮ್ಮ ಗ್ಯಾರಂಟಿಗಳ ಮೇಲೆ ಭಾಳ ಅವಲಂಬನೆ ಮಾಡಿದ್ದೀವಿ. ಅದು ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಜನ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಮುಂಬೈ ಕರ್ನಾಟಕದಲ್ಲಿ ಇವತ್ತು ಬಹುಶಃ ನಮಗೆ ಹಿನ್ನಡೆಯಾಗಿದೆ. ಇಲ್ಲಿ ನಮಗೆ ಆ ಗ್ಯಾರಂಟೀಸು ತಕ್ಕ ಮಟ್ಟಿಗೆ ಇವತ್ತೊಂದು ದಿವಸ ಅದರಿಂದ ಪ್ರಯೋಜನ ಆಗಿಲ್ಲ. ನಾವು ಅನೇಕ ಕಡೆ ಭಾಳಷ್ಟು ಸೀಟ್ಗಳನ್ನ ದಿವಸ ನಾವು ಹಾವೇರಿ ಇರ್ಬೋದು, ಇನ್ನಿತರ ಮತಕ್ಷೇತ್ರ ನಾವೆಲ್ಲವೂ ಕೂಡ ಗೆಲ್ತೀವಿ ಅಂತ ಹೇಳಿದ್ವಿ. ಆದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಕೂಡ ಸತ್ಯ ಆಗಿದೆ ಈಗ. ಆದರೆ ಈಗ ಇಲ್ಲಿ ಹೊಡೆತ ಬಿದ್ದಿದೆ, ಅದಕ್ಕೆ ಪರಾಮರ್ಶೆ ಮಾಡಬೇಕಾಗ್ತದೆ. ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಕೆ ಪಿ ಸಿ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ.
ಈಗ ಲೋಕಸಭಾ ಚುನಾವಣೆ ಬಂದ ಇಲೆಕ್ಷನ್ ಫಲಿತಾಂಶ ಬಂದ ನಂತರ ಚುನಾವಣೆ ಉದ್ದಕ್ಕೂ ಹೇಳ್ತಾ ಇದ್ರು, ಇಲ್ಲ ಫಲಿತಾಂಶ ಬಂದ ನಂತರನೇ ಚಿತ್ರಣ ಚೇಂಜ್ ಆಗುತ್ತೆ, ಸರ್ಕಾರ ಬೀಳುತ್ತೆ, ಬಿಜೆಪಿ ಸರ್ಕಾರ ಬರುತ್ತೆ ರಾಜ್ಯದಲ್ಲಿ.
ಹ್ಞೂ ಈಗ ಅವ್ರದ್ದೇ ಅವ್ರದ್ದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ, ಅವ್ರದ್ದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ. ಇವತ್ತು ಏನು ಏನಾಗ್ತದೆ ಅಂಥೇಳಿ ಹೀಗಾಗಿ ಅದೆಲ್ಲವೂ ಕೂಡ ಸಾಧ್ಯ ಇಲ್ಲ. ಮೊದಲು ತಮ್ಮ ಬೆನ್ನನ್ನು ತಾವು ನೋಡ್ಕೊ ಅಂಥೇಳಿ ಕಾಣೋದ್ರ ಬಗ್ಗೆ ಈಗ ಆ ವಿಚಾರ ಈಗ ಮಾತಾಡಿ ಅಂತೇಳಿ ನೋಡೋಣ.
ಸರ್, ಈ ಬಾರಿ ಏನು ಮುಳುವಾಯ್ತು ಅಂತ ಸರ್ ನಿಮಗೆ?
ನಾನು ತಿಳಿತಾ ಇಲ್ಲ. ನಮ್ಮ ನಿಮಗೂ ನಿಮಗೂ ಮಾಧ್ಯಮದವ್ರಿಗೂ ಕೂಡ ಗೊತ್ತಿದೆ, ನಿಮ್ಮೆಲ್ಲರಿಗೂ ತಾವು ನೋಡಿದಿರಿ. ಸಂಘಟಿತ ಪ್ರಯತ್ನ ಆಯಿತು, ಎಲ್ಲ ರೀತಿಯಿಂದ ಭಾಳ ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಿದ್ವಿ. ಬೇರೆ ಲೋಕಸಭಾ ಮತಕ್ಷೇತ್ರದವರು, ನಮ್ಮ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಅಧ್ಯಕ್ಷರು ನಿನ್ನೆ ಮೊನ್ನೆ ಮಹಾದೇವಪ್ಪ ಹೇಳ್ತಾರೆ, ನಿಮ್ಮಷ್ಟು ಸಿಸ್ಟಮೆಟಿಕ್ ನಮ್ಮಲ್ಲಿ ಕೂಡ ಆಗಿಲ್ಲ ಅಂತ ಹೇಳಿ. ಅಷ್ಟು ಒಳ್ಳೆ ರೀತಿಯಿಂದ ನೀವು ಸಿಸ್ಟಮೆಟಿಕ್ ಆಗಿ ನೀವು ಪ್ರಚಾರ ಮಾಡಿದಿರಿ, ಎಲ್ಲ ಮಾಡಿದಿರಿ. ನೋಡ್ಬೇಕ, ಅದನ್ನು ಪರಾಮರ್ಶೆ ಮಾಡೋಣ, ತಿಳ್ಕೊಳ್ಬೇಕಾಗ್ತದೆ.
ಸರ್, ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ ಅಂತ ಸರ್.
ಹ್ಞೂ ಯಾವ ರೀತಿ ಬದಲಾವಣೆ?
ಅಧ್ಯಕ್ಷರು ಹುದ್ದೆ ಬಿಡೋಕೆ ಇದು.
ಅಧ್ಯಕ್ಷ ಹುದ್ದೆ ಅದು ಸ್ವಾಭಾವಿಕವಾಗಿ ಅದು ಅವರು ಲೋಕಸಭೆ ಚುನಾವಣೆವರೆಗೆ ಅಂಥೇಳಿ ನಮ್ಮ ಹಿಂದೆ ವೇಣುಗೋಪಾಲ್ ಅವರು ಅವರ ಉಪಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡೋ ಸಂದರ್ಭದಲ್ಲೇ ಹೇಳಿದ್ದಾರೆ. ಅವರು ಕೂಡ ಮೊನ್ನೆ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಹೊಸ ಅಧ್ಯಕ್ಷರಾಗ್ತಾರೆ ಅಂತ. ಅದನ್ನು ಪಕ್ಷ ಮಾಡ್ತಾರೆ,
ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಗೆ ಅದೃಷ್ಟ ಒಲಿದ
ನೋಡೋಣ ಅಂತ ಯಾರು ಆಗ್ತದೆ.
ಒಬ್ಬರು ಸಮರ್ಥರು ಗೊತ್ತಾಗುತ್ತೆ.
ಪಕ್ಷ ನಿರ್ಧಾರ ಮಾಡ್ತದೆ, ನಾವೇನು ಹೇಳೋದಿಲ್ಲ. ಭಾಳಷ್ಟು ಜನ ಸಮರ್ಥರಿದ್ದಾರೆ.
ಅಲ್ಲ ಸರ್, ಯಾಕಂದ್ರೆ ಲಿಂಗಾಯತ್ ಲೀಡರ್ನ ಈಗ ಇದಾದ ನಂತರ ಕೂಡ ಅನೇಕ ಕೂಗು ಕೇಳಿ ಬಂದಿತ್ತು, ಲಿಂಗಾಯತ್ ಲೀಡರ್ನ
ಹ್ಞೂ
ಲಿಂಗಾಯತ ನಾಯಕರು.
ಕಾಂಗ್ರೆಸ್ ಹತ್ಯೆಗಳಾಗಿದೆ ಅಂತ ಹೇಳಿ. ಸೊ ಈ ರೀತಿ ಏನಾದರೂ ಅಲ್ಲ, ನಿಮಗೆ ಇಲ್ಲಿ ಕೊಡೋ ಮುಖಾಂತರ ಏನಾದರೂ ಅದನ್ನ
ಅಂಥವು ಯಾವುದು ಕೂಡ ಇಲ್ಲ ನೋಡಿ. ಈಗ ನಾನು ನಾನು ಆಕಾಂಕ್ಷಿ ಅಲ್ಲ ಒಂದದ್ದು, ನಾನು ಅದ್ರ ಬಗ್ಗೆ ಕೇಳಿಲ್ಲ. ಬಂದಂಥ ಅನೇಕ ಸಂದರ್ಭದಲ್ಲಿ ನನಗೆ ಅದು ನನಗೆ ಕೆ ಪಿ ಸಿ ನನ್ನ ಪಕ್ಷ ನನಗೆ ಇವತ್ತು ಕೆ ಪಿ ಸಿ ಅಧ್ಯಕ್ಷರನ್ನು ಕೊಡಲಿಕ್ಕೆ ಬಯಸಿದ್ರು. ನಾನು ಅವಾಗ ಆ ಸಂದರ್ಭ ತಕ್ಕಂತೆ ನಾನು ನಾನು ಒಪ್ಕೊಂಡಿದ್ದೀನಿ. ಹೀಗಾಗಿ ನಂದು ಯಾವುದೇ ಇದು ಇಲ್ಲ. ನೋಡಿ, ಪಕ್ಷ ನಿರ್ಧಾರ ಮಾಡ್ತದೆ ಯಾರು ಮಾಡಬೇಕು ಅಂತ. ನಾನು ಆ ಪೈಪೋಟಿಯಲ್ಲಿಲ್ಲ, ಆ ಪೈಪೋಟಿ ಪ್ರಾರಂಭವಾಗಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಅವತ್ತಿನ ಸಹ ಭಾಗವಹಿಸಿದ್ರು. ಸುದ್ದಿನ ಮಾಧ್ಯಮದವ್ರು ನೀವು ಅದನ್ನು ಮೊನ್ನೆ ಅದನ್ನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಬಹುತೇಕ ಅವರಲ್ಲಿ ಒಂದು ಮಾತುಗಳನ್ನ ಕೆ ಪಿ ಸಭೆಯಲ್ಲಿ ಹೇಳಿದಾರೆ ಅಂತ ನೀವು ಮಾಡ್ತಾ ಇರ್ತಿದ್ರು. ಹೀಗಾಗಿ ಅದು ಬಗ್ಗಿಲಿರ್ತಿತ್ತು. ಆದರೆ ಅಂಥದ್ದೇನೂ ಇಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಪ್ರಥಮ ಆದ್ಯತೆ ಇವತ್ತೊಂದು ಲೋಕಸಭೆ ಚುನಾವಣೆ ಆಗಿತ್ತು.
ಸರ್, ಅಧ್ಯಕ್ಷರಿಗೆ ಬೆಂಬಲಿತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೋತಿರೋದು ಸರ್ ಕಾಂಗ್ರೆಸ್ ಅಲ್ಲಿ.
ಅದು ಹೀಗೆ ಇದರಲ್ಲಿ ಯಾರು ಅಗ್ಗ ಅಧ್ಯಕ್ಷರ ಬೆಂಬಲಿತರು, ಈ ರಾಜು ಅವ್ರಿಗೂ ನಮ್ಮ ಬೆಂಬಲಿತರು, ನಾವು ಬೆಂಬಲ, ಎಲ್ಲರೂ ಬೆಂಬಲ ಮಾಡಿದ್ದಾರೆ. ಯಾರು ಒಬ್ಬರು ಶಾಸಕರು ಇಲ್ಲೇ ಒಂದು ಸಣ್ಣ ಘಟನೆ ಕೂಡ ಆಗಿಲ್ಲ. ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ಶಾಸಕರು, ಮುಖಂಡರು, ಕಾರ್ಯಕರ್ತರು. ಹೀಗಾಗಿ ಯಾರ ಮೇಲೂ ಕೂಡ ನಾವು ಇದು ಮಾಡುವಂಥದ್ದಿಲ್ಲ.